ಪರಿಸರದ ಉಳಿವಿಗಾಗಿ ವಿದ್ಯಾರ್ಥಿಗಳಿಗೆ ಪರಿಸರ ಜಾಗೃತಿ ಮೂಡಿಸುವ ವಿವಿಧ ಸ್ಪರ್ಧೆಯನ್ನ ಮಿಡಿತ ಫೌಂಡೇಶನ್ ಸಂಸ್ಥೆ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಮಹದೇವಪುರ ಕ್ಷೇತ್ರದ ಹೂಡಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಸಸಿ ನೆಟ್ಟು ವಿವಿಧ ಸ್ಪರ್ಧೆಗೆ ಸ್ಥಳೀಯ ಸಮಾಜ ಸೇವಕ ಹೂಡಿ ಮಂಜುನಾಥ್ ಚಾಲನೆ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸುಮಾರು 70ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಚಿತ್ರಕಲೆ, ಪ್ರಬಂಧ ಹಾಗೂ ಕವಿತೆ ಬರೆಯುವ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಮಿಡಿತ ಫೌಂಡೇಶನ್ ಅಧ್ಯಕ್ಷ ಪರಿಸರ ಮಂಜು, ಪ್ರಾಂಶುಪಾಲರು ಆದ ರಾಧಾ ಕಡೂರು, ಡಾ ಅಜಿತ್ ಕುಮಾರ್, ಭಾಗ್ಯಮ್ಮ ಸರ್ವನ್, ಉಪೇಂದ್ರ, ಕೇಶವಮೂರ್ತಿ, ಕಿರಣ್, ಲಕ್ಷ್ಮೀನಾರಾಯಣ್, ಸೌಮ್ಯ ಶಿವಪ್ಪ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಮಿಡಿತ ಫೌಂಡೇಶನ್ ವತಿಯಿಂದ ಪರಿಸರದ ಬಗ್ಗೆ ಕಾಳಜಿ ಮೂಡಿಸಲು ಮತ್ತು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ಪಾಲ್ಗೊಂಡಿದ್ದು. ಯಾಕೆ ಈ ರೀತಿ ಕಾರ್ಯಕ್ರಮಗಳನ್ನ ಪ್ರತಿನಿತ್ಯ ನಾವು ನಡೆಸ್ತಾ ಇದ್ವಿ ಅಂತಂದರೆ, ಈ ಮೊದಲು ನಾವು ಧನ್ಯವಾದ ತಿಳಿಸ್ಬೇಕಾಗಿರುತ್ತೆ ಈ ಮಿಡಿತ ಫೌಂಡೇಶನ್ ಅವ್ರಿಗೆ. ಯಾಕೆಂದರೆ ಪರಿಸರದ ಬಗ್ಗೆ ಕಾಳಜಿ ಮೂಡಿಸೋದಕ್ಕೆ ಅವರು ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೆ ಧನ್ಯವಾದ ನೀಡ್ತೀನಿ. ಮತ್ತು ಯಾಕಂದರೆ ಈಗಾಗಲೇ ಮುಂದಿನ ಬೆಳವಣಿಗೆಗಳು, ಈಗಿನ ಯುವ ಪೀಳಿಗೆಗೆ ನಾವು ಪರಿಸರದ ಬಗ್ಗೆ ಕಾಳಜಿಯನ್ನು ತಿಳಿಸಲೇಬೇಕಾಗುತ್ತೆ ಅವ್ರಿಗೆ. ಯಾಕಂದರೆ ನಾವೆಲ್ಲ ನೋಡಿದ್ದೀವಿ, ಒಂದು 3 ವರ್ಷಕ್ಕೆ ಮುಂಚೆ ಕೊರೋನಾ ಬಂದ ಸಮಯದಲ್ಲಿ ನಾವು ಯಾವ ರೀತಿ ನಾವು ಆಕ್ಸಿಜನ್ಗೋಸ್ಕರ ಪರದಾಡಿದ್ವಿ. ಗಿಡ ಮರಗಳನ್ನ ಈಗಾಗಲೇ ಬೆಳವಣಿಗೆ ಆಗ್ತಾ ಇರೋದ್ರಿಂದ ನಮ್ಮ ಸುತ್ತಮುತ್ತ ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ, ಅಭಿವೃದ್ಧಿ ಜಾಸ್ತಿ ಆಗ್ತಾ ಇದೆ, ಜನಸಂದಣಿ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಕೆಲವು ಸಮಯಗಳಲ್ಲಿ ಈಗಿರುವಂಥ ಹಳೆ ಮರಗಳನ್ನ ನಾವು ನಮ್ಮ ಅಭಿವೃದ್ಧಿಗೋಸ್ಕರ, ರಸ್ತೆ ಅಭಿವೃದ್ಧಿಗೋಸ್ಕರ ಅದನ್ನು ಒಡೆಯೋದು ಇದೆಲ್ಲ ಮಾಡ್ತಿದ್ದೀವಿ. ಆದರೆ ಒಡೆಯಬಹುದು, ನಾವು ಅಭಿವೃದ್ಧಿಗೋಸ್ಕರ ಹೊಡಿತಿದ್ದೀವಿ, ಆದರೆ ಅದನ್ನೇ ಮತ್ತೆ ಮುಂದುವರಿಸಬೇಕು ಅನ್ನೋಂಗಿದ್ರೆ ನಾವು ಗಿಡ ನೆಡಬೇಕು. ಆದ್ದರಿಂದ ಈ ರೀತಿ ಜಾಗೃತಿ ಕಾರ್ಯಕ್ರಮ ಇನ್ನೂ ಹಲವಾರು ಜಾಗದಲ್ಲಿ ನಡೀಲಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ.
ನಮಸ್ಕಾರ ಎಲ್ರಿಗೂ, ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಇವತ್ತಿನ ದಿನ ಬಹಳಷ್ಟು ನಗರ ಪ್ರದೇಶದಲ್ಲಿ ಅಭಿವೃದ್ಧಿ ಅಂತ ಹೇಳಿ ಬಹಳಷ್ಟು ಮರಗಳನ್ನು ಕಡಿತಾ ಇದ್ದಾರೆ, ಬಹಳಷ್ಟು ಕೆರೆಗಳನ್ನೆಲ್ಲ ಮುಚ್ತಾ ಇದ್ದಾರೆ, ರಾಜಕಾಲುವೆಗಳೆಲ್ಲ ಪರಭಾರೆ ಆಗೋಗಿದ್ದಾವೆ. ಬಹಳಷ್ಟು ಕಡೆ ಮಳೆ ನೀರಿಗೆ ಹಿಂಗಕ್ಕೆ ಜಾಗ ಇಲ್ದಿರ ವೇಸ್ಟಾಗಿ ನೀರೆಲ್ಲ ಹರಿದು ಓವರ್ಫ್ಲೋ ಆಗಿ ವ್ಯರ್ಥ ಆಗ್ತಾ ಇದೆ. ಇವತ್ತು ಬಹಳಷ್ಟು ಕಡೆ ಪರಿಸರ ಸಮಸ್ಯೆಗೆ ಕಾರಣ ಏನು ಅಂದರೆ ಮನುಷ್ಯನ ದುರಾಸೆ, ಮನುಷ್ಯನ ದುರ್ಬುದ್ಧಿಯೇ ಮೂಲ ಕಾರಣ ಅಂತ ಬಹಳಷ್ಟು ಕ್ಲಿಯರಾಗಿ ಗೊತ್ತಾಗುತ್ತೆ. ಅದನ್ನು ಮನದಲ್ಲಿಟ್ಕೊಂಡು ಈ ವಿಚಾರವಾಗಿ ನಾವು ಜನಜಾಗೃತಿ ಮೂಡಿಸಿ, ಭಾಳಷ್ಟು ಕಡೆ ಜನಜಾಗೃತಿ ಮೂಡಿಸಿದ್ರು ಕೂಡ ಎಲ್ಲೋ ಒಂದಷ್ಟು ಅರಿವು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಇದನ್ನ ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕು. ನಮ್ಮ ವಿದ್ಯಾರ್ಥಿಗಳು ತಿಳಿಸಿದ್ರೆ ಹತ್ತತ್ರ ಈ ಒಂದು ಕಾಲೇಜುಗಳು, ವಿದ್ಯಾಸಂಸ್ಥೆಗಳಲ್ಲಿ ಸುಮಾರು ಹಳ್ಳಿಗಳಿಂದ, ಬೇರೆ ಬೇರೆ ಊರುಗಳಿಂದ ಇಲ್ಲಿ ಬಂದು ಕಾರ್ಯಕ್ರಮಕ್ಕೆ ಅವರು ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾರೆ. ಅವ್ರುಗಳಿಗೆ ನಾವು ಏನಾದರೂ ಒಂಚೂರು ಜಾಗೃತಿ ಮೂಡಿಸಿದೆ ಆದರೆ ಒಂದು 10 ಹಳ್ಳಿಗೆ, ಒಂದು 10 ಊರಿಗೆ ಜಾಗೃತಿ ಮಾಡ್ದಂಗೆ ಆಗುತ್ತೆ ಅಂತೇಳಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಾವು ಸಸಿ ನೆಡೋ ಕಾರ್ಯಕ್ರಮ ಜೊತೆಯಲ್ಲಿ ವಿವಿಧ ಸ್ಪರ್ಧೆಗಳ ಮೂಲಕ ಅವರ ಒಂದು ಪರಿಸರದ ಆಸಕ್ತಿಯನ್ನು, ಕಾಳಜಿಯನ್ನು ಹೆಚ್ಚಿಸೋ ಪ್ರಯತ್ನ ಮಾಡಿದ್ದೀವಿ. ಇವತ್ತು ಚಿತ್ರಕಲಾ ಸ್ಪರ್ಧೆ, ಪ್ರಬಂಧ ರಚನೆ ಸ್ಪರ್ಧೆ ಮತ್ತು ವಿಶೇಷವಾಗಿ ಮೊದಲನೇ ಬಾರಿಗೆ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ವಿದ್ಯಾರ್ಥಿಗಳು ತೊಡಗಿಸ್ಕೋಬೇಕು, ಅದು ಪರಿಸರ ಸಾಹಿತ್ಯನ ಅಭಿವೃದ್ಧಿಪಡಿಸಬೇಕು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.